ಎರಡನೇ ಬಾರಿಗೆ ತುಂಗಭದ್ರಾ ಜಲಾಶಯ ಭರ್ತಿಯ ಹಿನ್ನೆಲೆ ಇಂದು ಜಲಾಶಯಕ್ಕೆ ಬಾಗಿನವನ್ನ ಸಿಎಂ ಅರ್ಪಿಸಲಿದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಈಡನ್ಸ್ ನ್ಯೂಸ್ ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಎರಡನೇ ಬಾರಿಗೆ ತುಂಗಭದ್ರಾ ಜಲಾಶಯ ಇಂದು ಜಲಾಶಯಕ್ಕೆ ಬಾಗಿನವನ್ನ ಸಿಎಂ ಅರ್ಪಿಸಲಿದ್ದಾರೆ. ಕ್ರಸ್ಟ್ ಗೇಟ್ ಅಳವಡಿಕೆಯ ಇಪ್ಪತ್ತೈದು ದಿನಗಳ ಬಳಿಕ ಡ್ಯಾಮ್ ಭರ್ತಿಯಾಗಿರುವಂಥದ್ದು. ಬೆಳಗ್ಗೆ ಹನ್ನೊಂದು ಹದಿನೈದಕ್ಕೆ ಈ ಒಂದು ಬಾಗಿನ ಕಾರ್ಯಕ್ರಮ ನಡೆಯಲಿದೆ. ಜಲಾಶಯದ ಸೇತುವೆಯ ಮೇಲೆ ರಾಜ್ಯ ರಾರಾಜಿಸುತ್ತಿರುವ ಕನ್ನಡ ಧ್ವಜಗಳು. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್, ಉಸ್ತುವಾರಿ ಸಚಿವ ಜಮೀರ್ ಅಹ್ಮದ್ ಭಾಗಿಯಾಗಿರ್ತಾರೆ. ಇನ್ನು ಹಲವರು ಸಚಿವರು ಮತ್ತು ಶಾಸಕರು, ಸಂಸದರು ಈ ಒಂದು ಬಾಗಿನವನ್ನ ನೀಡುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಎರಡನೇ ಬಾರಿಗೆ ತುಂಗಭದ್ರಾ ಜಲಾಶಯ ಭರ್ತಿಯ ಹಿನ್ನೆಲೆಯಲ್ಲಿ ಇಂದು ಜಲಾಶಯಕ್ಕೆ ಸಿಎಂ ಸಿದ್ದರಾಮಯ್ಯನವರು ಬಾಗಿನವನ್ನ ಅರ್ಪಿಸಲಿದ್ದಾರೆ. ಕ್ರಸ್ಟ್ ಗೇಟ್ ಅಳವಡಿಕೆಯ ಇಪ್ಪತ್ತೈದು ದಿನಗಳ ಬಳಿಕ ಡ್ಯಾಂ ಭರ್ತಿಯಾಗಿರುವಂಥದ್ದು. ಬೆಳಗ್ಗೆ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಈ ಒಂದು ಬಾಗಿನ ಕಾರ್ಯಕ್ರಮ ನಡೆಯಲಿದೆ. ಜಲಾಶಯದ ಸೇತುವೆಯ ಮೇಲೆ ಕನ್ನಡ ಧ್ವಜಗಳು ರಾರಾಜಿಸ್ತಾ ಇವೆ. ಡಿಸಿಎಂ ಡಿಕೆ ಶಿವಕುಮಾರ್, ಉಸ್ತುವಾರಿ ಸಚಿವ ಜಮೀರ್ ಅಹ್ಮದ್ ಹಾಗೆ ಹಲವರು ಸಚಿವರು ಮತ್ತು ಶಾಸಕರು, ಅಲ್ಲಿನ ಸಂಸದರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಎಸ್, ಎರಡನೇ ಬಾರಿಗೆ ತುಂಗಭದ್ರಾ ಜಲಾಶಯ ಭರ್ತಿಯ ಹಿನ್ನೆಲೆಯಲ್ಲಿ ಇಂದು ಜಲಾಶಯಕ್ಕೆ ಸಿಎಂ ಸಿದ್ದರಾಮಯ್ಯನವರು ಭೇಟಿಯನ್ನ ನೀಡಿ ಬಾಗಿನವನ್ನ ಅರ್ಪಿಸಲಿದ್ದಾರೆ. ಕ್ರಸ್ಟ್ ಗೇಟ್ ಅಳವಡಿಕೆಯ ಇಪ್ಪತ್ತೈದು ದಿನಗಳ ಬಳಿಕ ಡ್ಯಾಂ ಭರ್ತಿಯಾಗಿರುವಂಥದ್ದು. ಇನ್ನು ಬೆಳಗ್ಗೆ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಈ ಒಂದು ಬಾಗಿನ ಕಾರ್ಯಕ್ರಮ ನಡೆಯಲಿದೆ. ಜಲಾಶಯದ ಸೇತುವೆಯ ಮೇಲೆ ಕನ್ನಡ ಧ್ವಜಗಳು ರಾರಾಜಿಸ್ತಾ ಇವೆ. ಡಿಸಿಎಂ ಡಿಕೆ ಶಿವಕುಮಾರ್, ಉಸ್ತುವಾರಿ ಸಚಿವ ಜಮೀರ್ ಅಹ್ಮದ್, ಇನ್ನು ಹಲವು ಹಲವರು ಸಚಿವರು ಮತ್ತು ಶಾಸಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಎಸ್, ಇಂದು ತುಂಗಭದ್ರಾ ಜಲಾಶಯಕ್ಕೆ ಸಿಎಂ ಬಾಗಿನ ಅರ್ಪಿಸಲಿದ್ದು, ಬೆಳಗ್ಗೆ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಬಾಗಿನ ಕಾರ್ಯಕ್ರಮ ನಡೆಯಲಿದೆ. vijayanagara vijayanagara Hosapete ಬಳಿ ಇರುವ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ಗೆ ಅಳವಡಿಕೆಯ ಇಪ್ಪತ್ತೈದು ದಿನಗಳ ಬಳಿಕ ಡ್ಯಾಂ ಭರ್ತಿಯಾಗಿದೆ. ಸಿಎಂ ಜೊತೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹ್ಮದ್ ಹಾಗೆ ಹಲವರು ಸಚಿವರು ಮತ್ತು ಸಂಸದರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಎರಡನೇ ಬಾರಿಗೆ ತುಂಗಭದ್ರಾ ಜಲಾಶಯ ಭರ್ತಿಯಾದ ಹಿನ್ನೆಲೆ ಇಂದು ಸಿಎಂ ಸಿದ್ದರಾಮಯ್ಯ ಜಲಾಶಯಕ್ಕೆ ಬಾಗಿನವನ್ನ ಅರ್ಪಿಸಲಿದ್ದಾರೆ. vijayanagara ಜಿಲ್ಲೆಯ ಹೊಸಪೇಟೆ ಬಳಿ ಇರುವ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ಗೆ ತಾತ್ಕಾಲಿಕ ಗೇಟ್ ಅಳವಡಿಕೆಯ ಇಪ್ಪತ್ತೈದು ದಿನಗಳ ಬಳಿಕ ಡ್ಯಾಂ ಭರ್ತಿಯಾಗಿರುವಂಥದ್ದು. ಕಲ್ಯಾಣ ಕರ್ನಾಟಕದ ಜೀವನಾಡಿ ತುಂಗಭದ್ರಾ ಜಲಾಶಯ ಮತ್ತೆ ಭರ್ತಿಯ ಹಿನ್ನೆಲೆ ಸಿದ್ದರಾಮಯ್ಯ ಜಲ್ ಜಲಾಶಯಕ್ಕೆ ಬಾಗಿನವನ್ನ ಅರ್ಪಿಸಲಿದ್ದಾರೆ. ಬಾಗಿನ ಅರ್ಪಣೆ ಕಾರ್ಯಕ್ರಮದ ಸಲುವಾಗಿ ತುಂಗಭದ್ರಾ ಜಲಾಶಯ ಮಧುವನಗಿತ್ತಿಯಂತೆ ಸಿಂಗಾರಗೊಂಡಿದೆ. ಜಲಾಶಯದ ಸೇತುವೆಯ ಮೇಲೆ ಕನ್ನಡ ಧ್ವಜಗಳು ರಾರಾಜಿಸ್ತಾ ಇವೆ. ಅಲ್ಲದೆ ತಳಿರು ತೋರಣ ಬಾಳೆಯಿಂದ ಜಲಾಶಯವನ್ನ ಅಲಂಕರಿಸಲಾಗಿದೆ. ಕ್ರಸ್ಟ್ ಗೇಟ್ ಕಿತ್ತು ಹೋದ ಸಂದರ್ಭದಲ್ಲಿ ಸಿಎಂ ವೀಕ್ಷಣೆಗೆ ಆಗಮಿಸಿದ್ರು. ಈ ವೇಳೆ ಮತ್ತೆ ಜಲಾಶಯ ತುಂಬುತ್ತೆ, ನಾನು ಬಾಗಿನ ಅರ್ಪಣೆ ಮಾಡಲು ಬರುವೆ ಎಂದು ಹೇಳಿದ್ರು. ಕೊಟ್ಟ ಮಾತಿನಂತೆ ಸಿದ್ದರಾಮಯ್ಯ ಬಾಗಿನವನ್ನ ಅರ್ಪಿಸಲಿದ್ದಾರೆ. ಎಸ್ ಇಂದು ಬೆಳಗ್ಗೆ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಕಾರ್ಯಕ್ರಮ ನಡೆಯಲಿದ್ದು, ಸಿಎಂ ಜೊತೆ ಡಿಸಿಎಂ ಡಿಕೆ ಶಿವಕುಮಾರ್, ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಸೇರಿದಂತೆ ಹಲವು ಸಚಿವರು ಮತ್ತು ಶಾಸಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಬಾಗಿನ ಅರ್ಪಣೆಯ ಬಳಿಕ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಅಳವಡಿಕೆ ಕಾಮಗಾರಿಯಲ್ಲಿ ಭಾಗಿಯಾದ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಸಿಎಂ ಭಾಗಿಯಾಗಲಿದ್ದಾರೆ. ಎಸ್ ಇದೊಂದು ಕಡೆ ಆದ್ರೆ ಇನ್ನೊಂದು ಕಡೆ ರೈತರು ಒಂದು ಪ್ರತಿಭಟನೆಯನ್ನ ಮಾಡ್ತೇವೆ ಎಂದು ಎಂಬುದಾಗಿ ಹೇಳಿರುವಂತದ್ದು. ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ನಮ್ಮ ವರದಿಗಾರ ಬಸವರಾಜ್ ನಮ್ಮ ಜೊತೆಗಿದ್ದಾರೆ. ಎಸ್ ಬಸವರಾಜ್, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಅಮಿತ್, ಇವತ್ತು ಇವತ್ತಿನ ಸಂದರ್ಭದಲ್ಲಿ ತುಂಗಭದ್ರಾ ಜಲಾಶಯ ತುಂಬಿ ತುಂಬಿರುವುದು ಎಲ್ಲರ ಮುಖದಲ್ಲಿ ಒಂದು ಹರ್ಷದ ಕಳೆ ತುಂಬಿದೆ.
ಓಕೆ.
ಹಾಗಾಗಿ ಏನು ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಒಂದು ಒಡೆದು ಹೋಗುವ ಸಂದರ್ಭದಲ್ಲಿ ಹಲವು ರೈತರ ಮುಖದಲ್ಲಿ ಒಂದು ಆತಂಕ ಮೂಡಿತ್ತು. ಏಕೆಂದ್ರೆ ಈ ಸರಿ ಬೆಳೆಗೆ ನೀರು ಸಿಗುತ್ತೋ ಇಲ್ಲೋ, ಆಮೇಲೆ ಕುಡಿಯಲು ನೀರು ಸಿಗುತ್ತೋ ಇಲ್ಲೋ ಅಂತಂದೇಳಿ ಆತಂಕ ಹೊಂದಿದ್ರು.
ಹ್ಮ್ ಹ್ಮ್
ನಂತರ ಈಗ ಏನು ತುಂಗಭದ್ರಾ ಜಲಾಶಯ ಭರ್ತಿಯಾಗಿದ್ದು, ಈಗ ಸಿಎಂ ಸಿದ್ದರಾಮಯ್ಯ ಅವರು ಈಗ ಇವತ್ತು ಇವತ್ತು ಹನ್ನೊಂದು ಗಂಟೆಗೆ ಬಾಗಿನ ಅರ್ಪಿಸಲಿದ್ದಾರೆ.
ಹ್ಮ್ ಹ್ಮ್
ಇದರ ಇದರ ಹಿನ್ನೆಲೆಯಲ್ಲಿ ರೈತರ ಮುಖದಲ್ಲಿ ಒಂದು ಸಂತಸ ಮೂಡಿದೆ ಅಂತ ಹೇಳ್ಬೋದು ಅಮಿತ್.
ಎಸ್ ಎಸ್ ಬಸವರಾಜ್, ಇನ್ನು ಇದೊಂದು ಕಡೆ ಆದ್ರೆ ಇನ್ನೂ ಒಂದ್ ಕಡೆ ರೈತರು ಪ್ರತಿಭಟನೆಯನ್ನ ಮಾಡ್ಲಾಗುತ್ತೆ. ಯಾವ ಕಾರಣಗಳಿಗಾಗಿ ಪ್ರತಿಭಟನೆಯನ್ನ ಮಾಡ್ಲಾಗುತ್ತೆ ಬಸವರಾಜ್?
ಎಸ್ ಅಮಿತ್, ಈಗ ನಾವು ನೋಡಿದಂತೆ ಒಂದು ಹದಿನೈದು ದಿವಸ ಕೆಳಗಡೆ ಏನು ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಒಡೆದು ಹೋಗಿತ್ತು.
ಹ್ಮ್ ಹ್ಮ್
ಆ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಒಡೆದು ಹೋಗಿರೋದ್ರಿಂದ ಯಾವುದೇ ಅತಿ ಬೇಗ ಯಾವುದೇ ಅಧಿಕಾರಿಗಳ ಅಧಿಕಾರಿಗಳ ನಿರ್ಲಕ್ಷ್ಯತೆ ಎತ್ತಿ ಏನು ರೈತರು ಪ್ರತಿಭಟನೆ ಮಾಡ್ತಾರೆ.
ಹ್ಮ್
ನಮಗೆ ಕುಡಿಯಲು ನೀರು ಸಿಗುವುದಿಲ್ಲ, ಆದಷ್ಟು ಬೇಗ ಅದನ್ನ ಸರಿಯಾಗಿ ರಿಪೇರಿ ಮಾಡ್ಬೇಕು, ಆದಷ್ಟು ಬೇಗ ನಮಗೆ ಬೆಳೆಗಳಿಗೆ ನೀರು ಬೇಕು, ಆಮೇಲೆ ಕುಡಿಯಲು ನೀರು ಬೇಕು.
ಓಕೆ
ಇದರಿಂದನೇ ಆ ಎಲ್ಲಾ ಕನಿಷ್ಠ ಒಂದು ಐದರಿಂದ ಆರು ಜಿಲ್ಲೆಗಳು ಇದರಿಂದ ಇದರ ಇದರ ಈ ಜಲಾಶಯಕ್ಕೆ ಜೀವಜಲವಾಗಿದೆ ಅಂತಂದು ಹೇಳ್ತಾರೆ.
ಓಕೆ
ಆಮೇಲೆ ಈಗ ಈಗ ಏನು ಜಲಾಶಯ ಭರ್ತಿಯಾಗಿದೆ, ಈ ಜಲಾಶಯ ಭರ್ತಿಯಾಗಿರುವುದರಿಂದ ಸಿ ಎಂ ಸಿದ್ದರಾಮಯ್ಯ ಅವರೇ ಇದಕ್ಕೆ ಕೋಟಿ ಕೋಟಿ ಅನುದಾನ ಕೊಟ್ಟಿದ್ರು, ಅಧಿಕಾರಿಗಳ ನಿರ್ಲಕ್ಷ್ಯತೆ ಅಂತ ಹೇಳಿ ರೈತರು ಕೆಲವು ಕೆಲವು ಸಮಯದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ರು.
ಹ್ಮ್ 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 ಹ್ಮ್
ಹೀಗಾಗಿ ಅದರ ಬಗ್ಗೆನೂ ನಮ್ಮ ಸುದ್ದಿವಾಹಿನಿ ವರದಿ ಮಾಡಲು ಮುಂದಾಗಿತ್ತು.
ಹ್ಮ್ ಹೌದು.
ಈಗ ನಂತರ ಜಲಾಶಯ ತುಂಬಿದ್ದು ತುಂಬಿದ್ರಿಂದ ಇವತ್ತು ಸಿ ಎಂ ಸಿದ್ದರಾಮಯ್ಯ ಅವರು ಬಾಗಿನ ಅರ್ಪಿಸಲು ಹನ್ನೊಂದು ನಲವತ್ತೈದಕ್ಕೆ ಭೇಟಿ ನೀಡಲಿದ್ದಾರೆ ಅಂತ ಹೇಳ್ಬೋದು ಅಮಿತ್.
ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಬಸವರಾಜ್. ಎಸ್, ಎರಡನೇ ಬಾರಿಗೆ ತುಂಗಭದ್ರಾ ಜಲಾಶಯ ಭರ್ತಿಯಾದ ಹಿನ್ನೆಲೆಯಲ್ಲಿ ಇಂದು ಸಿಎಂ ಸಿದ್ದರಾಮಯ್ಯ ಜಲಾಶಯಕ್ಕೆ ಬಾಗಿನವನ್ನ ಅರ್ಪಿಸಲಿದ್ದಾರೆ. vijayanagara ಜಿಲ್ಲೆಯ ಹೊಸಪೇಟೆ ಬಳಿ ಇರುವ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನಲ್ಲಿ ತಾತ್ಕಾಲಿಕವಾಗಿ ತಾತ್ಕಾಲಿಕ ಗೇಟ್ ಅನ್ನ ಅಳವಡಿಕೆಯ ಇಪ್ಪತ್ತೈದು ದಿನಗಳ ಬಳಿಕ ಡ್ಯಾಂ ಭರ್ತಿಯಾಗಿರುವಂತದ್ದು. ಕಲ್ಯಾಣ ಕರ್ನಾಟಕದ ಜೀವನಾಡಿ ತುಂಗಭದ್ರಾ ಜಲಾಶಯ ಮತ್ತೆ ಭರ್ತಿಯ ಹಿನ್ನೆಲೆ ಸಿದ್ದರಾಮಯ್ಯ ಜಲಾಶಯಕ್ಕೆ ಬಾಗಿನವನ್ನ ಅರ್ಪಿಸಲಿದ್ದಾರೆ. ಬಾಗಿನ ಅರ್ಪಣೆಯ ಕಾರ್ಯಕ್ರಮದ ಸಲುವಾಗಿ ತುಂಗಭದ್ರಾ ಜಲಾಶಯ ಮಧುವನಗಿತ್ತಿಯಂತೆ ಸಿಂಗಾರಗೊಂಡಿದೆ. ಜಲಾಶಯದ ಸೇತುವೆಯ ಮೇಲೆ ಕನ್ನಡ ಧ್ವಜಗಳು ರಾರಾಜಿಸ್ತಾ ಇರುವಂತದ್ದು. ಅಲ್ಲದೆ ತಳಿದು ತೋರಣ ಹಾಗೆ ಬಾಳೆಯಿಂದ ಜಲಾಶಯವನ್ನ ಅಲಂಕರಿಸಲಾಗಿದೆ. ಕ್ರಸ್ಟ್ ಗೇಟ್ ಕಿತ್ತು ಹೋದ ಸಂದರ್ಭದಲ್ಲಿ ಸಿಎಂ ವೀಕ್ಷಣೆಗೆ ಆಗಮಿಸಿದ್ರು. ಈ ವೇಳೆ ಮತ್ತೆ ಜಲಾಶಯ ತುಂಬುತ್ತೆ, ನಾನು ಬಾಗಿನವನ್ನ ಅರ್ಪಣೆ ಮಾಡಲು ಬರುವೆ ಎಂದು ಹೇಳಿದ್ರು. ಅದೇ ರೀತಿ ಕೊಟ್ಟ ಮಾತಿನಂತೆ ಸಿದ್ದರಾಮಯ್ಯ ಇಂದು ಬಾಗಿನವನ್ನ ಅರ್ಪಿಸಲಿದ್ದಾರೆ. ಬೆಳಗ್ಗೆ ಹನ್ನೊಂದಕ್ಕೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಕಾರ್ಯಕ್ರಮ ನಡೆಯಲಿದ್ದು, ಸಿಎಂ ಜೊತೆ ಡಿಸಿಎಂ ಡಿಕೆ ಶಿವಕುಮಾರ್, ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಸೇರಿದಂತೆ ಹಲವು ಸಚಿವರು, ಶಾಸಕರು ಹಾಗೆ ಅಲ್ಲಿ ಸಂಬಂಧಪಟ್ಟಂತಹ ಏನು ಸಂಸದರು ಭಾಗಿಯಾಗಲಿದ್ದಾರೆ. ಬಾಗಿನ ಅರ್ಪಣೆಯ ಬಳಿಕ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಅಳವಡಿಕೆ ಕಾಮಗಾರಿಯಲ್ಲಿ ಭಾಗಿಯಾದ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಸಿಎಂ ಭಾಗಿಯಾಗಲಿದ್ದಾರೆ.
ಎಸ್, ಎರಡನೇ ಬಾರಿಗೆ ತುಂಗಭದ್ರಾ ಜಲಾಶಯ ಭರ್ತಿಯಾದ ಹಿನ್ನೆಲೆಯಲ್ಲಿ ಇಂದು ಸಿಎಂ ಸಿದ್ದರಾಮಯ್ಯ ಜಲಾಶಯಕ್ಕೆ ಬಾಗಿನವನ್ನ ಅರ್ಪಿಸಲಿದ್ದಾರೆ. vijayanagara ಜಿಲ್ಲೆಯ ಹೊಸಪೇಟೆ ಬಳಿ ಇರುವ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ಗೆ ತಾತ್ಕಾಲಿಕ ಗೇಟ್ ಅಳವಡಿಕೆಯ ಇಪ್ಪತ್ತೈದು ದಿನಗಳ ಬಳಿಕ ಡ್ಯಾಂ ಭರ್ತಿಯಾಗಿರುವಂತದ್ದು. ಇನ್ನು ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರುವಂತಹ ತುಂಗಭದ್ರಾ ಜಲಾಶಯ ಮತ್ತೆ ಭರ್ತಿಯಾದ ಹಿನ್ನೆಲೆ ಸಿದ್ದರಾಮಯ್ಯ ಜಲಾಶಯಕ್ಕೆ ಬಾಗಿನವನ್ನ ಅರ್ಪಿಸಲಿದ್ದಾರೆ. ಬಾಗಿನ ಅರ್ಪಣೆ ಕಾರ್ಯಕ್ರಮದ ಸಲುವಾಗಿ ತುಂಗಭದ್ರಾ ಜಲಾಶಯ ಮಧುವನಗಿತ್ತಿಯಂತೆ ಸಿಂಗಾರಗೊಂಡಿದೆ. ಜಲಾಶಯದ ಸೇತುವೆಯ ಮೇಲೆ ಕನ್ನಡ ಧ್ವಜಗಳು ರಾರಾಜಿಸ್ತಾ ಇದೆ. ಅಲ್ಲದೆ ತಳಿರು ತೋರಣ ಬಾಳೆಯಿಂದ ಜಲಾಶಯವನ್ನ ಅಲಂಕರಿಸಲಾಗಿದೆ. ವಿಜುವಲ್ಸ್ ಅಲ್ಲಿ ಏನು ಈಗ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಮಾಹಿತಿನ ನೀಡಲು ನಮ್ಮ ಜೊತೆಗೆ ರೈತ ಸಂಘದ ಕಾರ್ಯದರ್ಶಿಯಾದಂತಹ ವೀರಸಂಗಯ್ಯ ಅವರು ನಮ್ಮ ಜೊತೆಗಿದ್ದಾರೆ. ಎಸ್ ವೀರಸಂಗಯ್ಯ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಸರಿ, ಈಗ ಇಪ್ಪತ್ತೈದು ದಿನಗಳ ನಂತರ ಗೇಟು ಮತ್ತೆ ಬಂದೋಬಸ್ತ್ ಆಗಿರೋದು ಇಡೀ ರೈತರಿಗೆ ಒಂದು ಶುಭ ಸೂಚನೆ, ಇಡೀ ನಾಡಿಗೆ ಕೂಡ ಒಂದು ದೊಡ್ಡ ಶುಭ ಸೂಚನೆ.
ಹ್ಮ್ ಹ್ಮ್
ಸರಿ, ಇದು ನಾಡಿನ ದೊರೆಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅದಕ್ಕೆ ಗೌರವ ಸಲ್ಲಿಸ್ತಕ್ಕಂಥದ್ದನ್ನ ನಾವು ಸ್ವಾಗತಿಸ್ತಾ, ಅದರ ಜೊತೆಗೆ ಇಡೀ ಕಲ್ಯಾಣ ಕರ್ನಾಟಕದ ತೀವ್ರವಾಗಿ ರೈತರು ಕಾಡ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಗಮನಿಸಬೇಕು.
ಹ್ಮ್ ಓಕೆ
ಅದೇ ರೀತಿ ತುಂಗಭದ್ರಾ ಜಲಾಶಯದ ಎಡ ಮತ್ತು ಬಲದಂಡೆಯ ಕಾಲುವೆಗಳಿಗೇನು ಪದೇ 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 ರಿಪೇರಿ ಆಗ್ತಕ್ಕಂಥದ್ದು ಆಗಿ ರಾಯಚೂರಿನ ಅಕ್ಕಪಕ್ಕ ಪ್ರತಿ ವರ್ಷ ಕಾಲುವೆ ಹೊಡೆದು ಹೊಡೆದು ಸಾವಿರಾರು ಕೋಟಿ ರೂಪಾಯಿ ಇವತ್ತು ವೇಸ್ಟ್ ಮಾಡಿದ್ರು ಕೂಡ ಪರ್ಮನೆಂಟ್ ಆಗಿ ಅದಕ್ಕೆ ಸೊಲ್ಯೂಷನ್ ಕಂಡುಹಿಡ್ಲಿಕ್ಕಾಗಿಲ್ಲ.
ಹ್ಮ್ ಹ್ಮ್ ಓಕೆ
ಈ ತರದ ಎಲ್ಲಾ ಅಂಶಗಳನ್ನ ಗಮನಿಸಬೇಕು.
ಹ್ಮ್
ಕಾಡದಲ್ಲಿ ಕುತ್ಕೊಂಡು ಇಡೀ ತುಂಗಭದ್ರಾ ಜಲಾಶಯದ ಎಡ ಮತ್ತು ಬಲದಂಡೆಯ ಕಾಲುವೆಗಳ ನೀರು ನಿರ್ವಹಣೆಯಲ್ಲಿ ಆಗ್ತಕ್ಕಂಥ ಅಧಿಕಾರಿಗಳಿಂದ ಆಗ್ತಕ್ಕಂಥ ಕಿರುಕುಳ ಮತ್ತೆ ಅಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಸಮಗ್ರವಾಗಿ ಅದನ್ನು ವಿಚಾರಿಸಿ ಒಂದು ಶಾಶ್ವತವಾದ ಪರಿಹಾರಗಳನ್ನು ಕೂಡ ಇದರ ಮೂಲಕ ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಗಬೇಕು ಒಂದು.
ಹ್ಮ್ ಓಕೆ
ಅದೇ ಅದೇ ರೀತಿಯಾಗಿ ಇವತ್ತು ಕೊಪ್ಪಳ ಆಗ್ಲಿ, ಬಳ್ಳಾರಿ, ಸಮಗ್ರ ಬಳ್ಳಾರಿ ಜಿಲ್ಲೆ ಆಗ್ಲಿ, vijayanagara ಜಿಲ್ಲೆ ಆಗ್ಲಿ, ಅಥವಾ ರಾಯಚೂರು, ಆ ರೀತಿ ಎಲ್ಲಾ ಜಿಲ್ಲೆಗಳು ಕೂಡ ಇವತ್ತು ಬಹಳ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಏನಾಗಿತ್ತು, ಸೊಸೈಟಿಯಲ್ಲಿ ತಗೊಂಡಿರ್ತಕ್ಕಂಥ ಸಾಲಕ್ಕೆ ಬಡ್ಡಿ ಮನ್ನಾ ಅಂತ ಹೇಳಿದ್ರು, ಅದನ್ನ ಇವತ್ತು ಕೇವಲ ಒಂದು ಮೂರ್ನಾಲ್ಕು ತಿಂಗಳಿಗೆ ಮಾತ್ರ ಸೀಮಿತಗೊಳಿಸಿದ್ರು.
ಹ್ಮ್ ಹ್ಮ್
ಅದನ್ನ ಈ ಮುಂದಿನ ಜನವರಿವರೆಗೂ ಎರಡ್ ಸಾವಿರದ ಇಪ್ಪತ್ತೈದು ಜನವರಿವರೆಗೂ ಮುಂದುವರಿಸಲಿಕ್ಕೆ ಸಾಧ್ಯ ಆಗಬೇಕು.
ಓಕೆ ಓಕೆ
ಹಾಗೇನೆ ಇವತ್ತು ಏನ್ ಸಂಪೂರ್ಣವಾಗಿ ಬೆಳೆ ನಷ್ಟ ಆಗಿರ್ತಕ್ಕಂಥ ಪರಿಸ್ಥಿತಿಗಳು ಇವತ್ತು ಎಲ್ಲವಕ್ಕೂ ಕೂಡ ಪರಿಗಣಿಸಿ ನ್ಯಾಯ ಒದಗಿಸ್ತಕ್ಕಂಥ ಸಮಗ್ರ ಕೆಲಸವನ್ನ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಸಂಭ್ರಮಿಸುವ ಜೊತೆಗೆ ಈ ಎಲ್ಲ ಕಷ್ಟಗಳನ್ನು ರಾಜ್ಯ ಸರ್ಕಾರ ಪರಿಗಣಿಸಿ ರೈತರಿಗೆ ಕನಿಷ್ಠ ಇವುಗಳಿಗೆ ಪರಿಹಾರವನ್ನು ಕೊಡ್ಲಿಕ್ಕೆ ಬೇಕಾದಂತ ಕಾರ್ಯಕ್ರಮ ಕೈಗೊಳ್ಳಬೇಕಂತ ನಾನು ಒತ್ತಾಯ ಮಾಡ್ತೀನಿ.
ಹ್ಮ್ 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 ಓಕೆ ಓಕೆ, ಎಸ್. ಇನ್ನು ಏನು ಈ ಕಡೆ ಒಂದು ಕಡೆ ಈ ಒಂದು ಬಾಗಿನ ಸಮರ್ಪಣೆ ಏನಿದೆ, ಅದೇ ರೀತಿಯಾಗಿ ರೈತರು ಇಂದು ಪ್ರತಿಭಟನೆಯನ್ನ ಮಾಡ್ತಾರೆ ಎಂಬುದಾಗಿ ತಿಳಿದು ಬರ್ತಾ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಈಗ ಒಂದು ನೀರು ತುಂಬಿರ್ತಕ್ಕಂಥದ್ದು ಪ್ರಕೃತಿ ಮಾತೆ ಒಲಿದು ಬಂದಿರೋದಕ್ಕೆ ಇಡೀ ನಾಡೆ ಸಂಭ್ರಮಿಸ್ತತೆ. ಹಂಗಾಗಿ ಮುಖ್ಯಮಂತ್ರಿಗಳಾಗಿ ಆ ಕೆಲಸ ಮಾಡಿ ನಮ್ಗೇನ ಅದ್ರ ಬಗ್ಗೆ ಸ್ವಾಗತ ಮಾಡೋಣ.
ಹ್ಮ್ ಹ್ಮ್ ಹ್ಮ್
ಅಟ್ the same time ಇಲ್ಲಿರ್ತಕ್ಕಂಥ ತೀವ್ರ ಸಮಸ್ಯೆಗಳದಾವು, ಒಂದಲ್ಲ ಎರಡಲ್ಲ ಹತ್ತಾರು ಸಮಸ್ಯೆಗಳನ್ನ ಈಗಾಗಲೇ ಪಟ್ಟಿ ಮಾಡಿದ್ದೀವಿ.
ಹ್ಮ್ ಓಕೆ
ಚಾಮರಸ ಮಾಲಿ ಪಾಟೀಲು, ನಮ್ಮಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಗೋಣಿಬಸಪ್ಪನವರು, ನಮ್ಮ ಲೀಡರ್ಸ್ ಎಲ್ಲ ಹೋಗಿ ಇವತ್ತು ಮುಖ್ಯಮಂತ್ರಿಗಳನ್ನ ಕಂಡು ಸಂಪರ್ಕಿಸಿ ಈ ಎಲ್ಲ ಒತ್ತಾಯ ಪತ್ರವನ್ನು ಅವರಿಗೆ ತಲುಪಿಸ್ತಾರೆ.
ಓಕೆ
ತಲುಪಿಸ್ತಾರೆ. ಅದ್ರ ಬಗ್ಗೆ ಅವರು ಸಮಗ್ರವಾಗಿ ಪರಿಶೀಲನೆ ಮಾಡಬೇಕು, ಅದಕ್ಕೆ ತುರ್ತಾಗಿ ಕ್ರಮ ತಗೋಬೇಕು.
ಹ್ಮ್
ಈ ಭಾಗದ ರೈತರನ್ನ ಬಂದು ಸಂಭ್ರಮಿಸಿ ಹೋಗೋದಲ್ಲ, ಅದ್ರ ಜೊತೆಗೆ ತೀವ್ರವಾದ ಕಷ್ಟಗಳು ಕೂಡ ಪರಿಹಾರಗಳನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ನಮ್ದು ಮನವಿ ಇದೆ.
ಎಸ್, ಈ ಒಂದು ಪ್ರತಿಭಟನೆಯ ಮನವಿಯಲ್ಲಿ ಯಾವ ಯಾವ ಸಮಸ್ಯೆಗಳ ಬಗ್ಗೆ ನೀವು ಮಾತನಾಡ್ತಾ ಇದ್ದೀರಾ ವೀರಸಂಗಯ್ಯ?
ಆ ಒಳ್ಳೆ ಮಾತು. ಈಗ ಒಂದು, ಇವತ್ತು ಬಳ್ಳಾರಿ ಜಿಲ್ಲೆಯ ಸಂಡೂರಿನಲ್ಲಿ ಇವತ್ತು ಗಣಿಗಾರಿಕೆ ಸಂಬಂಧಪಟ್ಟಂಗ ಜಿಂದಾಲ್ ಕಂಪನಿಗೆ ಭೂಮಿಯನ್ನ ಕೊಟ್ಟಿರ್ತಕ್ಕಂಥದ್ದು ತೀವ್ರವಾದ ಖಂಡನೆ.
ಹ್ಮ್ ಓಕೆ
ಇವತ್ತು ಸಂಡೂರು ಅಂತಕ್ಕಂಥದ್ದು ಮಲೆನಾಡಿನ ದೊಡ್ಡ ಅತ್ಯಂತ ಸುಂದರವಾದ ಈ ಕಾಶ್ಮೀರ ಅಂತ ಕರಿಬಹುದು ಅಂತ ನಾಡನ್ನ ಇವತ್ತು ತೊಂಬತ್ತೆಂಟು ಕಂಪನಿಗಳು ಇವತ್ತು ಸಂಪೂರ್ಣವಾಗಿ ಮೈನುಗಾರಿಕೆ ಮಾಡಿ ಲೀಗಲಿ ಅನ್ಲೀಗಲಿ ಎರಡೂ ಕೂಡ ನಡೆದಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಇವತ್ತು ಸಂತೋಷ್ ಹೆಗಡೆ ಅವರಾಗ್ಲಿ ಹಿರೇಮಠರಾಗ್ಲಿ ದೊಡ್ಡ ತೀವ್ರ ರೀತಿಯ ಹೋರಾಟವನ್ನ ಕೋರ್ಟ್ಗಳ ಮೂಲಕ ನಡೆಸಿದ್ದಾರೆ.
ಓಕೆ
ಇಂಥ ಸಂದರ್ಭದಲ್ಲಿ ಜಿಂದಾಲ್ನವರು ಎಂದೂ ಕೂಡ ಅವರು ಪರ್ಪಸ್ ಅನ್ನ ಸರ್ವ್ ಮಾಡ್ತಕ್ಕಂಥವ್ರಲ್ಲ, ಇಡೀ ಜಮೀನನ್ನ ಲೂಟಿ ಮಾಡ್ತಕ್ಕಂಥ ಕೆಲಸಕ್ಕೆ ಯಾವಾಗ್ಲೂ ಅದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಇವತ್ತು ದೋಣಿಗಳ ಸುತ್ತಮುತ್ತ ತಗೊಂಡಿರ್ತಕ್ಕಂಥ ಸುಮಾರು ಲಕ್ಷ ಅಂದ್ರೆ ಏನ್ ಸಾವಿರಾರು ಎಕರೆ ಭೂಮಿಯಲ್ಲಿ ಅವರು ಉಪಯೋಗ ಮಾಡ್ತಿರ್ತಕ್ಕಂಥ ಭೂಮಿಗೆಲ್ಲ ಕಾಂಪೌಂಡ್ ಹಾಕಿ ಅವರ ಅಧಿಬಸ್ತಿನ ಇಟ್ಕೊಂಡಿರ್ತಕ್ಕಂಥದ್ದು ಕೂಡ ಇವತ್ತು ಕಂಡು ಬರ್ತದೆ.
ಹ್ಮ್ ಹ್ಮ್
ಅದಕ್ಕ ಕಡಿಮೆ ರೇಟಲ್ಲಿ ಕೇವಲ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಕ ಅವರಿಗೆ ಲೀಸ್ ಕೊಟ್ಟು ಇವತ್ತು ಅಂತ ಬಂಗಾರದ ಭೂಮಿಯನ್ನ ಕೊಟ್ರೆ, ಗಣಿಗಾರಿಕೆ ಮಾಡಿ ಧ್ವಂಸ ಆದ್ರೆ ಇಡೀ ನಾಡು ಎಂತ ಸಂಕಷ್ಟಕ್ಕೆ ಸಿಲುಕುತ್ತಂತ ಕನಿಷ್ಠ ವಿಚಾರವನ್ನ ಈ ಸರ್ಕಾರ ಮನವರಿಕೆ ಮಾಡಿಕೊಳ್ಳಬೇಕು ಅಂತ ನೂರಾರು ಸಮಸ್ಯೆಗಳದಾವು.
ಹ್ಮ್ ಹೌದು. ಹ್ಮ್ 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 ಹ್ಮ್
ರೈತರ ಸಾಲ ಮನ್ನಾದ ವಿಚಾರದವು, ಬ್ಯಾಂಕಿನ ಕಿರುಕುಳದವು, ಇವತ್ತು ಒಂದಲ್ಲ ಎರಡಲ್ಲ ಹತ್ತಾರು ಸಮಸ್ಯೆಗಳನ್ನ ಪಟ್ಟಿ ಮಾಡಿ ವಿವರವಾಗಿ ಇವತ್ತು ತಲುಪಿಸ್ತಾ ಇದೀವಿ ಅವರಿಗೆ.
ಓಕೆ ಎಸ್ ವೀರಸಂಗಯ್ಯ, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಓಕೆ, ನಮಸ್ಕಾರ.
ಎಸ್, ಎರಡನೇ ಬಾರಿಗೆ ತುಂಗಭದ್ರಾ ಜಲಾಶಯ ಭರ್ತಿಯಾದ ಹಿನ್ನೆಲೆಯಲ್ಲಿ ಇಂದು ಸಿಎಂ ಸಿದ್ದರಾಮಯ್ಯ ಜಲಾಶಯಕ್ಕೆ ಬಾಗಿನವನ್ನ ಅರ್ಪಿಸಲಿದ್ದಾರೆ. vijayanagara ಜಿಲ್ಲೆಯ ಹೊಸಪೇಟೆ ಬಳಿ ಇರುವ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ಗೆ ತಾತ್ಕಾಲಿಕ ಗೇಟ್ ಅಳವಡಿಕೆಯ ಇಪ್ಪತ್ತೈದು ದಿನಗಳ ಬಳಿಕ ಡ್ಯಾಂ ಭರ್ತಿಯಾಗಿರುವಂತದ್ದು. ಇನ್ನ ಇದಕ್ಕೆ ಸಂಬಂಧಪಟ್ಟಂತೆ ಆ ನಾವು ಅಲ್ಲಿ ರೈತ ಕಾರ್ಯದರ್ಶಿಗಳಾದಂತಹ ವೀರಸಂಗಯ್ಯ ಸಂಗಯ್ಯ ಅವ್ರ ಜೊತೆ ಮಾತನಾಡಿದ್ವಿ. ಅವರು ಕೂಡ ಹೇಳ್ತಾ ಇದ್ರು, ಆ ಏನು ಈ ಒಂದು ಸಂದರ್ಭದಲ್ಲಿ ಸಿಎಂ ಏನು ಬಾಗಿನವನ್ನ ಅರ್ಪಿಸಲಿದ್ದಾರೆ, ಇದಕ್ಕೆ ನಮ್ದು ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅದೇ ರೀತಿಯಾಗಿ ಇಲ್ಲಿದ್ದಂತಹ ರೈತರ ಸಮಸ್ಯೆಗಳನ್ನ ಬಗೆಹರಿಸಿಕೊಡ್ಬೇಕು. ಈ ಒಂದು ಕಾರಣದಿಂದ ಈ ಒಂದು ಸಮಯದಲ್ಲಿ ನಾವು ಪ್ರತಿಭಟನೆಯನ್ನ ಮಾಡಲಿದ್ದೇವೆ. ಆ ಈ ಒಂದು ಪ್ರತಿಭಟನೆಯಲ್ಲಿ ಹಲವಾರು ವಿಷಯಗಳ ಬಗ್ಗೆ, ಹಲವಾರು ವಿಷಯಗಳ ಕುರಿತು ಈ ಒಂದು ಪ್ರತಿಭಟನೆ ನಡೆಯಲಿದೆ. ರೈತರ ಸಾಲ ಮನ್ನಾ ಮಾಡೋದಾಗಿರ್ಬೋದು, ಅಥವಾ ಬ್ಯಾಂಕ್ನಲ್ಲಿ ಆಗ್ತಿರುವಂತಹ ಏನು ಭ್ರಷ್ಟಾಚಾರ ಆಗ್ತಾ ಇರ್ಬೋದು, ಈ ರೀತಿಯ ಸಮಸ್ಯೆಗಳನ್ನ ಇಟ್ಟುಕೊಂಡು ನಾವು ಈ ಒಂದು ಪ್ರತಿಭಟನೆಯನ್ನ ಮಾಡಲಿದ್ದೇವೆ ಎಂಬುದಾಗಿ ರೈತ ಸಂಘದ ಕಾರ್ಯದರ್ಶಿಯಾದಂತಹ ವೀರಸಂಗಯ್ಯ ಅವರು ಹೇಳಿದ್ರು. ಎಸ್, ಎರಡನೇ ಬಾರಿಗೆ ತುಂಗಭದ್ರಾ ಜಲಾಶಯ ಭರ್ತಿಯಾದ ಹಿನ್ನೆಲೆಯಲ್ಲಿ ಇಂದು ಸಿಎಂ ಸಿದ್ದರಾಮಯ್ಯ ಜಲಾಶಯಕ್ಕೆ ಬಾಗಿನವನ್ನ ಅರ್ಪಿಸಲಿದ್ದಾರೆ. vijayanagara ಜಿಲ್ಲೆಯ ಹೊಸಪೇಟೆ ಬಳಿ ಇರುವ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ತಾತ್ಕಾಲಿಕ ಗೇಟ್ ಅಳವಡಿಕೆಯ ಇಪ್ಪತ್ತೈದು ದಿನಗಳ ಬಳಿಕ ಡ್ಯಾಂ ಭರ್ತಿಯಾಗಿರುವಂತದ್ದು. ಈ ಕಾರಣದಿಂದ ಇಂದು ಸಿಎಂ ಸಿದ್ದರಾಮಯ್ಯ ಈ ಒಂದು ಜಲಾಶಯಕ್ಕೆ ಬಾಗಿನವನ್ನ ಅರ್ಪಿಸಲಿದ್ದಾರೆ. ಎಸ್, ಇನ್ನು ಇದೊಂದು ಕಡೆ ಆದ್ರೆ ಇನ್ನೊಂದು ಕಡೆ ಇಂದು ರೈತ ರೈತರು ಪ್ರತಿಭಟನೆಯನ್ನ ಮಾಡ್ತೇವೆ ಎಂಬುದಾಗಿ ಹೇಳಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ರೈತ ಸಂಘದ ಕಾರ್ಯದರ್ಶಿಯಾದಂತಹ ರವಿಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಎಸ್ ರವಿಕುಮಾರ್, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಮಸ್ಕಾರ, ನಮ್ಮ ಹೆಸರು ರವಿಕುಮಾರ್ ತಂಬ್ರಳ್ಳಿ ಅಂತ ಹೇಳಿ.
ಹಾ, ಹೇಳಿ ಸರ್. ನಮಸ್ಕಾರ.
ಇವಾಗ ತುಂಗಭದ್ರಾ ಜಲಾಶಯ ಜೀವನಾಡಿಗೆ ಬಾಗಿನ ಅರ್ಪಿಸೋದಕ್ಕೆ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿ ಅವರು ಬರ್ತಿದ್ದಾರೆ.
ಹ್ಮ್ ಹ್ಮ್
ಬರದ ಉದ್ದೇ ಒಳ್ಳೆ ಉದ್ದೇಶನೇ.
ಹ್ಮ್
ಆದ್ರೆ ಈ ಭಾಗದಲ್ಲಿರ್ತಕ್ಕಂತ ಕೆಲವೊಂದು ಸಮಸ್ಯೆಗಳನ್ನ, ಲೋಪದೋಷಗಳನ್ನ ಸರಿಪಡಿಸ್ಬೇಕಲ್ಲ. ಸುಮ್ನೆ ಬಂದು ಇವರು ಬಾಗಿನ ಅರ್ಪಿಸಿ ಸುಮ್ನೆ ಬಂದು ಇವರು ಆ ಮೀಟಿಂಗ್ ಮಾಡ್ಕೊಂಡು ಹೋದ್ರೆ ಇದು ಸಾಲ್ದು.
ಹ್ಮ್ ಹೌದು. ಹ್ಮ್ ಹೌದು.
ಸಮಸ್ಯೆಗಳನ್ನ ಕೇಳ್ಬೇಕು.
ಹ್ಮ್
ಯಾರ ಹತ್ರ ಸಂಘಟನೆಗಳು ಇದಾವೆ, ಸಮಸ್ಯೆಗಳು ಏನದಾವ ಅಂತ ಅವ್ರಿಗೆ ಗೊತ್ತಿದಾವೆ.
ಹ್ಮ್ ಹ್ಮ್
ಹೀಗೆ vijayanagara ಜಿಲ್ಲೆಗೆ ಸಂಬಂಧಪಟ್ಟಂತೆ ತುಂಗಭದ್ರಾ ನದಿ ಜೀವನಾಡಿ ಏನಿದೆ, ಆ ಭಾಗದಲ್ಲಿ ಅರವತ್ತಾರು ಹಳ್ಳಿಗಳು ಭೂಮಿನ ಕಳ್ಕೊಂಡಿದ್ದಾರೆ, ವಾಸಸ್ಥಳ ಕಳ್ಕೊಂಡಿದ್ದಾರೆ.
ಹ್ಮ್ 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 ಓಕೆ.
ಮಾನ್ಯ ಮುಖ್ಯಮಂತ್ರಿಗಳು ಈ ಭಾಗದಾಗಿರ್ತಕ್ಕಂಥ ರೈತರಿಗೆ ಈ ಅವ್ರಿಗೆಲ್ಲ ಅದು ಏನು ಆ ಇದು ಏತ ನೀರಾವರಿ ಆಗಿರ್ಬೋದು, ಆ ಅವರಿಗೆ ಹಕ್ಕುಪತ್ರ ಕೊಡ್ಸೋದಾಗಿರ್ಬೋದು,
ಹ್ಮ್ ಹ್ಮ್ ಓಕೆ.
ಈಗ ಹತ್ತೊಂಬತ್ ನೂರ ಅರವತ್ತರಲ್ಲಿ ಎಪ್ಪತ್ತೊಂದರಲ್ಲಿ ಏನಾಗಿದೆ, ಇಲ್ಲಿ ಟಿ ಬಿ ಡ್ಯಾಮ್ ಮಾಡ್ಬೇಕಂತಂದ ಹೇಳಿ ಆ ಡಿ ಸಿ ಅವ್ರ ನೇತೃತ್ವದಲ್ಲಿ ಅವ್ರಿಗೆಲ್ಲ ಸ್ಥಳ ಪರಿಶೀಲನೆ ಮಾಡ್ಕೊಂಡು ಸ್ಥಳಾಂತರ ಮಾಡಿದ ಸಂದರ್ಭದಾಗ ಅವತ್ತಿನ ದಿವಸ ಮೂಲಭೂತ ಸೌಕರ್ಯ ಇರ್ಲಿಲ್ಲ.
ಹ್ಮ್
ಇವ್ರೇಟ್ ಇವ್ರೇ ಕಟ್ಕೊಂಡಿದ್ದಾರೆ.
ಹ್ಮ್
ಆ ಸ್ವಂತ ಸ್ವಂತ ಊರಾಗಿರ್ಬೋದು, ಅವತ್ತಿನ ದಿವಸ ಟಿ ಬಿ ಡ್ಯಾಮ್ ಭಾಗದಲ್ಲಿ ಇರ್ತಕ್ಕಂತ ಹಳ್ಳಿಗಳು, ಅವಕ್ಕೆಲ್ಲ ಅವತ್ತಿನ ದಿವ್ಸಕ್ಕೆ ನಮಗೆ ಭೂಮಿಗಳು ಕಳ್ಕೊಂಡ್ ಬಂದಿದ್ದಾರೆ.
ಹ್ಮ್ ಹ್ಮ್
ಅಲ್ಪ ಸ್ವಲ್ಪ ಕೊಟ್ಟಿರ್ತಕ್ಕಂತ ಸರ್ಕಾರ ಮತ್ತು ಆ ಭೂಮಿನ ಕೆಲವೊಬ್ರು ರೈತರು ಬುದ್ಧಿವಂತರಿದ್ದಾರೆ, ಕೆಲವೊಬ್ರು ರೈತರು ದಡ್ರಿದ್ದಾರೆ.
ಹ್ಮ್
ಆ ಅದನ್ನ ಹಕ್ಕುಪತ್ರನ ಒಬ್ಬೊಬ್ರು ಪಟ್ಟ ಮಾಡ್ಕೊಂಡಿದ್ದಾರೆ, ಒಬ್ಬೊಬ್ರು ಪಾಣಿ ಮಾಡ್ಕೊಂಡಿಲ್ಲ.
ಓಕೆ.
ಇವತ್ತಿನ ದಿವಸ ಪರಂಪುಕ ಮತ್ತೆ ರಾಳಗುಡ್ಡ ಮತ್ತು ಫಾರೆಸ್ಟ್ ಅಂತಂದೇಳಿ ಕೂತ್ಕೊಂಡಿದಾವೆ.
ಹ್ಮ್ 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 ಹ್ಮ್
ಅದನ್ನ ಅವ್ರಿಗೆ ಈ ತರ ನಾವು ಕೊಟ್ಟಿದ್ ನಿಜ ಇದೆ, ರೈತರಿಗೆ ನಾವು ಕೊಟ್ಟಿದ್ವಿ ಅವತ್ತಿನ ದಿನಕ್ಕೆ ತುಂಗಭದ್ರಾ ಜಲಾಶಯಕ್ಕೆ ಭೂಮಿ ಕಳ್ಕೊಂಡಿದ್ದಾರೆ, ವಾಸಸ್ಥಳ ಕಳ್ಕೊಂಡಿದ್ದಾರೆ, ಅವ್ರಿಗೆ ಈ ತರ ಹಕ್ಕುಪತ್ರ ಕೊಡ್ಸ್ಬೇಕಂತಂದ ಹೇಳಿ ಸರ್ಕಾರ ಧ್ವನಿ ಎತ್ತಬೇಕು ಇದ್ರ ವಿಚಾರವಾಗಿ.
ಹ್ಮ್ ಓಕೆ. ಹ್ಮ್ ಹೌದು.
ಈ ಹಿಂದೆ ನಮ್ಮ ಹೊಸಪೇಟೆ ಹೊಸಪೇಟೆ ತಾಲೂಕಿಗೆ ಸಂಬಂಧಪಟ್ಟಂತೆ ಮತ್ತು ಡಿ ಎಫ್ ಗೆ, ಆರ್ ಎಫ್ ಗೆ ಮತ್ತು ಜಿಲ್ಲಾ ಜಿಲ್ಲಾಧಿಕಾರಿ ನೇತೃತ್ವವಾಗಿ ಮುಖ್ಯಮಂತ್ರಿ ಕೂಡ ಲೆಟರ್ ಕೊಟ್ಟಿದ್ದೀವಿ ಈ ಹಿಂದೆ.
ಹ್ಮ್ ಓಕೆ.
ಮರಮಳ್ಳಿ ಹೋಬಳಿಯಲ್ಲಿ ಇರ್ತಕ್ಕಂಥ ಏನೋ ಹಳ್ಳಿಗಳು ಇದಾವೆ, ಆ ಹಳ್ಳಿಗಳಲ್ಲಿ ಇವತ್ತಿಗೂ ಕಿರುಕುಳ ಕೊಡ್ತಿದ್ದಾರೆ, ನೋಟಿಸ್ ಜಾರಿ ಮಾಡ್ತಿದಾರೆ ತಾಲೂಕು ಆಫೀಸಿಂದ.
ಹ್ಮ್ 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 ಹ್ಮ್
ಇದನ್ನೆಲ್ಲ ಸಮಸ್ಯೆಗಳು ಯಾರ ಹತ್ರ ಲೆಟರ್ ಕಳಿಸಿದ್ರೆ ಅದು ಎಷ್ಟ್ ದಿನ ಉತ್ತರ ಬರುತ್ತೋ ಏನೋ ಗೊತ್ತಿಲ್ಲ. ಅಮಾಯಕರು ನಮ್ ರೈತರು ಸಾಯ್ತಿದಾರಲ್ಲ ಸರ್ ಇಲ್ಲಿ, ಇದ್ರ ಬಗ್ಗೆ ಧ್ವನಿ ಎತ್ತವ್ರು ಯಾರು?
ಹ್ಮ್ ಹೌದು. ಹ್ಮ್
ಇವ್ರು ಬಂದ್ರು ಬಾಗಿನ ಅರ್ಪಿಸಿದ್ರು ಹೊಂಟ್ರು ಅಂತಂದ್ರೆ ಇಲ್ಲಿ ಸಮಸ್ಯೆ ಕೇಳೋರು ಯಾರು? ಡಿ ಸಿ ಅವ್ರ ಹತ್ರ ಹೋದ್ನಪ್ಪ ಅಂದ್ರೆ ಅವ್ರು ಎಂದೋ ಒಂದಿನ ಸಿಗ್ತಾರೆ, ಆಯ್ತು ಮೌಖಿಕವಾಗಿ ಬೇಡ ಲಿಖಿತವಾಗಿ ರೂಪದಲ್ಲಿ ಕೊಡ್ರಿ ಅಂತ ಲೆಟರ್ ಹೇಳ್ತಾರೆ, ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಏನ್ ಮಾಡಕ್ ಸಾಧ್ಯ?
ಹ್ಮ್
ಇದು ಇದುವರೆಗಾದ್ರೂ ಹಕ್ಕು ಪತ್ರ ನಮ್ ರೈತರಿಗೆ ಸಿಕ್ಕಿಲ್ಲ.
ಓಕೆ.
ಈ ತರ ಸಮಸ್ಯೆಗಳು ಇನ್ನೂ ಅದಾವೆ. ಹಂಗಾಗಿ ಆ ನಮ್ ಭಾಗದಲ್ಲಿ ಇರ್ತಕ್ಕಂಥ ರೈತರಾಗಿರ್ಬೋದು ಮತ್ತೆ ಸಂಘಟನೆಗಳು ಮತ್ತೆ ಪ್ರೊಟೆಸ್ಟ್ ಮಾಡ್ತೀವಿ ಅಂತಂದು ಹೇಳಿರ್ಬೋದು, ತಪ್ಪಲ್ಲ.
ಹೌದು.
ಸಮಸ್ಯೆ ಇದ್ದಕ್ ತಾನೇ ಪ್ರೊಟೆಸ್ಟ್ ಮಾಡಕ್ತಾರೆ, ಸಮಸ್ಯೆ ಇಲ್ಲಂದ್ರೆ ಯಾಕ್ರಿ ಮಾಡ್ತಾರೆ ಸುಮ್ ಸುಮ್ನೆ?
ಹ್ಮ್ ಹೌದು. ಹ್ಮ್
ಇವ್ರು ಬರೇ ಇವ್ರು ಅಧಿಕಾರ ಸಿಕ್ಕಿದ ತಕ್ಷಣ ಆ ಬರೇ ಆತನ್ ಏನ್ ಮಾಡಿದೆ, ಇವ್ರನ್ನ ಏನ್ ಮಾಡಿದೆ, ವಿರೋಧ ಪಕ್ಷದವ್ರನ್ನ ಏನ್ ಮಾಡಿದೆ, ಬರೀ ಇದೇ ಮಾಡ್ಕಂತ ಹೋಗ್ತಾರೆ.
ಹ್ಮ್
ರೈತರ ಬಗ್ಗೆ ಒಂದು ಸರ್ಕಾರ ಕೂಡ ಧ್ವನಿ ಎತ್ತುತ್ತಿಲ್ಲಲ್ಲ.
ಹೌದು. ಹ್ಮ್ ಹೌದು.
ಆ ಇವತ್ತಿನ ದಿವಸ ಬೆಳೆದಿರ್ತಕ್ಕಂತ ಬೆಲೆಗೆ ಸರಿಯಾದ ರೇಟ್ ಸಿಕ್ತಿಲ್ಲ ನಮಗೆ.
ಹ್ಮ್
ನಾವ್ ಯಾರ ಕೇಳೋಣ? ನಮ್ ರೈತರು ಸಾಲ ಸೂಲ ಮಾಡ್ಕೊಂಡು ಆ ಅವ್ರ ಪಾಪ ದಿನನಿತ್ಯ ಅವ್ರ ಪೇಚಾಡೋದ್ ನೋಡಿದ್ರೆ ಯಾವ್ದನ್ನ ಯಾರಿಗೆ ಹೇಳ್ಬೇಕು ಅದನ್ನೆಲ್ಲ ಸಮಸ್ಯೆಗಳನ್ನ?
ಹ್ಮ್ ಹೌದು.
ಇವ್ರು ಐದ್ ವರ್ಷಕ್ಕೊಂದ್ಸಾರಿ ಬರ್ತಾರೆ, ನಿಮ್ ಬದುಕೆಲ್ಲ ಬಂಗಾರ ಮಾಡಿ ಬಿಡ್ತೀವಿ ನಾವು, ನಾವು ಕರ್ನಾಟಕನ ಸಿಂಗಾಪುರ ಮಾಡಿ ಬಿಡ್ತೀವಿ ಅಂತ ಸುಳ್ಳು ಆಶ್ವಾಸನೆ ಕೊಟ್ಟು ಜನರನ್ನ ಯಾಮಾರಿಸಿ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಂಡು ಸೀಟಿಗೋಸ್ಕರ ಇವ್ರ ರೀತಿ ಈ ರೀತಿ ಮಾಡ್ತಾರಲ್ಲ ಇವರೆಲ್ಲ.
ಹ್ಮ್ ಹ್ಮ್ ಹೌದು.
ಹ ಇವತ್ತಿನ ದಿವಸ ಮಾನ್ಯ ಮುಖ್ಯಮಂತ್ರಿ ಅವರೇ, ನಿಮಗೊಂದು ಎಚ್ಚರಿಕೆ ಕೊಡ್ತೇವೆ.
ಹ್ಮ್
ನಮ್ಮ vijayanagara ಜಿಲ್ಲೆಗೆ ಸಂಬಂಧಪಟ್ಟಂತೆ ತುಂಗಭದ್ರಾ ಜಲಾಶಯ ಮುಳುಗಡೆ ಹೊಂದಿದ ಪ್ರದೇಶಗಳು ಏನಿದಾವೆ ಅರವತ್ತಾರು ಹಳ್ಳಿಗಳಿಗೆ, ಆ ಕಡೆಗಿರ್ತಕ್ಕಂತ ಕೆಲವೊಬ್ಬ ಕೆಲ ಎಲ್ಲಾ ರೈತರಿಗೂ ಏತ ನೀರಾವರಿ ಯೋಜನೆ ಮಾಡಬೇಕು. ಭೂಮಿ ಕಳ್ಕೊಂಡಿದ್ದಾರೆ ಅವತ್ತಿನ ದಿವಸ. ಈ ಈ ಸಂದರ್ಭದಾಗ ನಾನು ಒತ್ತಾಯ ಮಾಡ್ತೀನಿ ನಿಮ್ಮ ಮುಖಾಂತರ.
ಹ್ಮ್ ಹ್ಮ್
ಈ ರೀತಿ ಇದಾವೆ.
ಓಕೆ.
ಬಂದು ಸುಮ್ನೆ ಬಂದು ಆ ಫೋಟೋ ತಕ್ಷಂಡು ಬಾಗಿನ ಅರ್ಪಿಸೋದ್ರೆ ಸಾಲದು. ಈ ಇಲ್ಲಿ ಇರ್ತಕ್ಕಂತ ರೈತರ ಸಮಸ್ಯೆಗಳನ್ನ ಆಲಿಸ್ಬೇಕು, ಸಮಸ್ಯೆ ಬಗೆಹರಿಸ್ಬೇಕು, ಇದನ್ನ ಒತ್ತು ಕೊಡ್ಬೇಕು ಜಾಸ್ತಿ.
ಎಸ್ ಹೌದು. ಹ್ಮ್ ಹ್ಮ್ ಹೌದು.
ಆ ಜಿಲ್ಲಾಧಿಕಾರಿಗಳು ಅತಿ ಹೆಚ್ಚು ಗಮನ ಹರಿಸ್ಬೇಕು ಇದ್ರ ಸಂಬಂಧ.
ಹ್ಮ್
ರೈತರು ಕೊಡ್ತಕ್ಕಂತ ಸಮಸ್ಯೆಗಳು ಏನದಾವೆ, ಪಾಣ ನಮ್ದ್ ಈಗ ಪಟ್ಟ ಪಾಣಿ ಇಲ್ಲ ಅಂತಂದೇಳಿ ಪೊರಂಪೂಕ ಮತ್ತೆ ಫಾರೆಸ್ಟ್ ಅಂತಂದ ಹೇಳಿದಾವಲ್ಲ, ರೈ ತಹಸೀಲ್ದಾರಿಂದ ಮನೆಗೆ ನೋಟಿಸ್ ಕಳಿಸಿದ ರೈತರಿಗೆ ಅದು ಬಂದ್ ಆಗ್ಬೇಕು, ಈ ಕೂಡ್ಲೆ ಬಂದ್ ಆಗ್ಬೇಕು.
ಹ್ಮ್ ಓಕೆ.
ಈ ಹಿಂದೆ ನಾವು ಫಿಫ್ಟೀನ್ ಡೇಸ್ ಹಿಂದ್ಗಡೆ ಅಂದ್ರೆ ಹದಿನೈದು ದಿವಸದ ಹಿಂದ್ಗಡೆ ನಾವು ಡಿ ಎಫ್ ಗೆ, ಆರ್ ಎಫ್ ಗೆ ಮತ್ತೆ ಜಿಲ್ಲಾ ಮುಖಾಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಯವರು ಕೂಡ ಲೆಟರ್ ಕಳಿಸಿದೀವಿ ನಾವು ರೈತ ಸಂಘದಿಂದ.
ಹ್ಮ್ ಹ್ಮ್
ದೊಡ್ಡ ಮಟ್ಟಕ್ಕೆ ಅವತ್ತಿನ ದಿವಸ ನಾವು ಜನ ಸೇರಿ ಕೊಟ್ಟಿದೀವಿ ಈ ರೀತಿ ಇದಾವ ಅಂತಂದೇಳಿ.
ಓಕೆ.
ಅದು ಗಮನಕ್ಕೆ ಐತೋ ಇಲ್ಲೋ ಗೊತ್ತಿಲ್ಲ, ಇವತ್ತಿನ ದಿವಸ ಮತ್ತೆ ಒತ್ತಾಯ ಮಾಡ್ತೀವಿ ನಾವು.
ಓಕೆ.
ಹಾ, ಈ ರೀತಿ ಇದೆ ಸರ್.
ಸರ್, ಎಷ್ಟು ಗಂಟೆಗೆ ಈ ಒಂದು ಪ್ರತಿಭಟನೆಯನ್ನ ಮಾಡಬೇಕು ಅಂತ ಆ, ಅನ್ಕೊಂಡಿದ್ದೀರಾ?
ಪ್ರತಿಭಟನೆ ಅನ್ನೋದಕ್ಕಿಂತ ಮುಂಚೆ ಸಮಸ್ಯೆ ಕೇಳಿದ್ರೆ ಸಾಕು ಅವ್ರು ಹೇಳ್ತೀವಿ ನಾವು.
ಓಕೆ. ಹ್ಮ್ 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 ಹ್ಮ್
ಸಮಸ್ಯೆ ಕೇಳುವಂತ ಆ ಮನೋಭಾವ ಅವ್ರ ತಲೆ ಬರ್ಬೇಕು.
ಓಕೆ.
ಏನ್ರಿ ಸಮಸ್ಯೆ, ಏನ್ ಈ ಭಾಗದಾಗ ಇರ್ತಕ್ಕಂಥವ್ ಅಂತ ಹೇಳಿ.
ಹ್ಮ್
ಬಾಳ ಅದಾವೆ ಸಮಸ್ಯೆಗಳು, ಸುಮಾರು ಅದಾವೆ.
ಹ್ಮ್ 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 ಹ್ಮ್
ತುಂಗಭದ್ರಾ ಜಲಾಶಯಕ್ಕೆ ಮೂರು ರಾಜ್ಯಗಳು ನೀರ್ ಕುಡಿತೇವೆ, ಕೋಟಿಗಟ್ಟಲೆ ಜನ ನೀರ್ ಕುಡಿತಾರೆ.
ಹ್ಮ್
ಅರವತ್ತಾರು ಹಳ್ಳಿಗೆ ಇನ್ನುವರೆಗಾದ್ರೂ ಇನ್ನು ಮೂಲಭೂತ ಸೌಕರ್ಯ ಆಗಿರ್ಬೋದು, ಕೆಲವೊಂದು ಇನ್ನು ಸಮಸ್ಯೆಗಳು ಅದಾವಲ್ಲ.
ಹ್ಮ್ ಹ್ಮ್ ಹ್ಮ್
ಕೇಳಕ್ ಹೋದ್ರೆ ಕೇರ್ಲೆಸ್ ರಾಜಕಾರಣಿಗಳು.
ಹ್ಮ್
ಇವತ್ತಿನ ದಿನ ಸಂಘಟನೆ ಇದ್ದಕ್ಕೆ ಇವೆಲ್ಲ ಬೈಲಿ ಬರ್ತಿದಾವೆ. ಈ ಎಲ್ಲ ರಾಜಕಾರಣಿಗಳು ಹತ್ರ ಇದ್ರೆ ಅರೋಹರ.
ಹ್ಮ್ ಹೌದು ಹೌದು.
ಹಾ, ಈ ರೀತಿ ಇದೆ.
ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ರವಿಕುಮಾರ್. ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ಗೆ ತಾತ್ಕಾಲಿಕ ಗೇಟ್ ಅಳವಡಿಕೆಯ ಇಪ್ಪತ್ತೈದು ದಿನಗಳ ಬಳಿಕ ಡ್ಯಾಂ ಭರ್ತಿಯಾಗಿರುವಂತದ್ದು. ಎಸ್, ಇದೊಂದು ಕಡೆ ಆದ್ರೆ ಈ ಒಂದು ಭರ್ತಿಯ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಇಂದು ಈ ಒಂದು ಜಲಾಶಯಕ್ಕೆ ಭೇಟಿಯನ್ನ ನೀಡಿ ಬಾಗಿನವನ್ನ ಅರ್ಪಿಸಲಿದ್ದಾರೆ. ಇನ್ನು ಇದು ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ರೈತರು ಪ್ರತಿಭಟನೆಯನ್ನ ಮಾಡಲಾಗುತ್ತೆ. ಆ ಏನು ತಮ್ಮ ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನ ಸಿಎಂ ಸಿದ್ದರಾಮಯ್ಯ ಅವರ ಮುಂದೆ ಇಡ್ತೀವಿ, ಮನವಿಯನ್ನ ಮಾಡ್ತೀವಿ ಎಂಬುದಾಗಿ ಹೇಳಿರುವಂತದ್ದು. ಎಸ್.